ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕ್ರಿಶ್ ತಾಯಿ ದುಬೈನಿಂದ ಬಂದಿಲ್ಲ, ಅವರು ಇದೇ ಊರಿನಲ್ಲಿರೋದು ಅಂತ ಮೀನಾ ಡೌಟ್ ಪಡ್ತಾಳೆ. ಮೀನಾ, ಅವರು ಎಲ್ಲಿಂದ ಬಂದರೆ ಏನಂತೆ, ಅವ್ರ ಮಗುನ ಅವರು ಕರ್ಕೊಂಡೋಗಿ ಆಯ್ತಲ್ಲ ಅಂತಾಳೆ ರೋಹಿಣಿ. ಅದೇ ಸಮಯಕ್ಕೆ ಶ್ರುತಿ, ಅವರು ಬಂದು ಕರ್ಕೊಂಡೋಗಿದ್ನ ನಾವು ಕೇಳ್ತಾ ಇಲ್ಲ, ಆದರೆ ಒಂದೇ ದಿನಕ್ಕೆ ಅವಸರ ಅವಸರವಾಗಿ ಅವನನ್ನ ಕರ್ಕೊಂಡೋದ್ರಲ್ಲ, ಅದಕ್ಕೆ ನಮಗೆಲ್ಲ ಡೌಟ್ ಬರ್ತಿದೆ ಅಂತಾಳೆ. ಆಗ ಶಾಂತಿ, ಅಲ್ಲ ನಮ್ಗೇನಕ್ಕೆ ಬೇಡದೇ ಇರೋ ಸಂದೇಹ, ಬಂದಿದ್ನಲ್ಲ ಆ ಕ್ರಿಶ್, ಅವನಾಗವನೇ ಮನೆಯಿಂದ ಹೊರಟೋದ, ಇನ್ಮೇಲಾದರೂ ಅದನ್ನೆಲ್ಲ ಬಿಟ್ಟು ನಿಮ್ಮ ನಿಮ್ಮ ಕೆಲಸ ನೋಡ್ಕೊಳ್ಳಿ ಅಂತಾಳೆ. ಏ ಸೂರ್ಯ, ಫೀಲ್ ಮಾಡ್ಕೋಬೇಡ ಬಿಡು, ಒಂದ್ ವೇಳೆ ಊರ್ ಕಡೆಗೆ ಏನಾದರೂ ಹೋಗಿದ್ರೆ ಯಾರಾದರೂ ಕಾಲ್ ಮಾಡಿ ಹೇಳ್ತಾರೆ ಬಿಡು ಅಂತಾನೆ. ಆಗ ರಂಗನಾಥ್ ಅವರು, ನೋಡೋ ಸೂರ್ಯ, ಅವ್ರ ಅಮ್ಮನೇ ಬಂದು TC ತಗೊಂಡು ಕರ್ಕೊಂಡು ಹೋದ್ರು ಅಂದರೆ ನಾವು ಭಯಪಡೋ ಅಗತ್ಯನೇ ಇಲ್ಲ. ನನಗೂ ನಿನ್ ಥರನೇ ಸ್ವಲ್ಪ ಮನಸ್ಸಿಗೆ ಕಷ್ಟ ಆಗುತ್ತೆ. ಸ್ವಲ್ಪ ದಿನ ನಮ್ಮನೇಲಿ ಇದ್ದ, ಈಗ ಬಿಟ್ಟೋಗಿದ್ದಾನೆ, ಅವ್ನು ಯಾವತ್ತಿದ್ರೂ ಹೋಗ್ಬೇಕಾದವನಲ್ವಾ ಬಿಡು ಅಂತಾರೆ. ಎಲ್ಲರೂ ಅಲ್ಲಿಂದ ಹೋದ್ಮೇಲೆ ಮೀನಾ ಸೂರ್ಯನ ಹತ್ರ ಬರ್ತಾಳೆ. ಏನ್ರಿ ಕ್ರಿಶ್ ತಾಯಿ ಹೀಗೆಲ್ಲ ಮಾಡ್ಬಿಟ್ರು, ನನಗೆ ತುಂಬಾನೇ ಡೌಟ್ ಬರ್ತಿದೆ, ಕ್ರಿಶ್ ವಿಷಯದಲ್ಲಿ ಏನೋ ಮರ್ಮ ಇದೆ, ನಮ್ಗದೆಲ್ಲ ಗೊತ್ತಾಗ್ಬಾರ್ದು ಅಂತ ಯಾರೋ ಹಾಗೆ ಅನ್ಕೊಂಡು ಈ ರೀತಿಯೆಲ್ಲ ಮಾಡ್ತಿದ್ದಾರೆ ಅಂತಾಳೆ. ಆಗ ಅದೇ ಸಮಯಕ್ಕೆ ರೋಹಿಣಿ ಸೂರ್ಯ ಮೀನಾ ಮಾತಾಡ್ತಿರೋದನ್ನ ರೂಮಿನ ಬಾಗ್ಲು ಓಪನ್ ಮಾಡಿ ಕದ್ದು ಕೇಳಿಸ್ಕೊತಾ ಇರ್ತಾಳೆ. ಆಗ ಸೂರ್ಯ, ಹೌದು ಮೀನಾ, ಮೊದಲು ನಾವು ಕ್ರಿಶ್ ಮತ್ತೆ ಅವ್ರ ಅಮ್ಮ ಎಲ್ಲಿದ್ದಾರೆ ಅಂತ ಕಂಡುಹಿಡಿಬೇಕು, ಯಾಕಂದ್ರೆ ಕ್ರಿಶ್ ಸರಿಯಾದ ವ್ಯಕ್ತಿ ಹತ್ರ ಸೇರ್ಕೊಂಡಿದ್ದಾನ ಇಲ್ಲ ಅಂತ ನಮಗ್ ಗೊತ್ತಾಗ್ಬೇಕಲ್ವಾ ಅಂತಾನೆ. ಅಲ್ಲ ರೀ, ಅವ್ರ ಅಮ್ಮನೇ ತಾನೇ ಸ್ಕೂಲ್ಗೆ ಅವನನ್ನು ಸೇರ್ಸಿದ್ದು, ಅವ್ರಿಗೆ ಗೊತ್ತಿಲ್ಲದಿರೋ ಹಾಗೆ ಸ್ಕೂಲ್ ಹೇಗೆ ಬಿಡಕ್ ಸಾಧ್ಯ ಅಂತಾಳೆ ಮೀನಾ. ಅದೆಲ್ಲ ಸರಿ ಮೀನಾ, ಇಷ್ಟು ದಿನ ಸುಮ್ಮನೆ ಇದ್ದವಳು ಈಗ ದಿಢೀರ್ ಅಂತ ಬಂದು ಆ ಹುಡುಗನ ಕರ್ಕೊಂಡೋಗಿದ್ದಾಳಲ್ಲ, ಆ ಯಮ್ಮ ಯಾರು ಅಂತ ನಾನು ಮೊದಲು ಕಂಡುಹಿಡಿಬೇಕು ಅಂತಾನೆ. ಇದನ್ನೆಲ್ಲ ಕೇಳಿಸ್ಕೊಂಡು ರೋಹಿಣಿ ಶಾಕ್ ಆಗ್ತಾಳೆ. ಈ ಕಡೆ ಮೀನಾ ದೇವಸ್ಥಾನದ ಹತ್ರ ಬರ್ತಾಳೆ. ಅಲ್ಲಿ ಅನ್ನದಾನ ಏರ್ಪಡಿಸಿರ್ತಾರೆ. ಕುಸುಮ ಅವರು ಕೂಡ ಅಲ್ಲೇ ಓಡಾಡ್ತಿರ್ತಾರೆ. ಅನ್ನದಾನ ಕ್ಯೂನಲ್ಲಿ ರೋಹಿಣಿ ಅಮ್ಮ ಪ್ರಮೀಳಾ ನಿಂತಿರ್ತಾರೆ. ಕುಸುಮ ಅವರು ಅದನ್ನೆಲ್ಲ ನೋಡದೆ ತಂಪಾಡಿಗೆ ತಾವು ಬರ್ತಿರ್ತಾರೆ. ಮೀನಾ ಕೂಡ ಅಲ್ಲಿಗೆ ಬರ್ತಾಳೆ. ಅಲ್ಲೊಬ್ರಿಗೆ ಹೂ ಕೊಡ್ಬೇಕಾಗಿತ್ತಲ್ಲ, ಕೊಟ್ಟು ಬಂದಿಯಾ ಅಂತಾರೆ ಕುಸುಮ. ಹೌದಮ್ಮ, ಬರ್ಬೇಕಾದ್ರೆ ಅಲ್ಲೇ ಕೊಟ್ಟು ಬಂದೆ ಅಂತಾಳೆ ಮೀನಾ. ಹೂವೆಲ್ಲ ಖಾಲಿಯಾಗ್ಬಿಟ್ಟಿತ್ತು ಮೀನಾ, ಇನ್ನೂ ವ್ಯಾಪಾರ ಮಾಡಕ್ ಬೇಕಲ್ಲ, ಅದಕ್ಕೆ ನಿನ್ ಜೊತೆ ತಗೊಂಡ್ ಬಾ ಅಂತ ಹೇಳ್ದೆ ಅಂತಾರೆ. ಅಮ್ಮ ಪರವಾಗಿಲ್ಲ ಅಮ್ಮ, ಹೇಗಿದ್ರು ನಾನು ವ್ಯಾಪಾರ ಮಾಡ್ತಿದ್ದೀನಲ್ವಾ, ತಗೋ ಅಂತೇಳಿ ಮೀನಾ ಕುಸುಮ ಅವ್ರ ಕೈಗೆ ಹೂಗಳನ್ನ ಕೊಡ್ತಾಳೆ. ಸರಿ ಊಟ ಮಾಡಿದ್ಯಾ ಅಂತ ಕೇಳ್ತಾರೆ. ಇಲ್ಲ ಅಮ್ಮ, ನಾನು ಟೀ ಮಾತ್ರ ಕುಡ್ತಿದ್ದೀನಿ ಅಂತಾಳೆ ಮೀನಾ. ನೀನು ಊಟ ಮಾಡಿದೇನಮ್ಮ ಅಂತ ಕೇಳ್ತಾಳೆ. ಇನ್ನೂ ಇಲ್ಲ ಮೀನಾ, ದೇವಸ್ಥಾನದಲ್ಲಿ ಮದುವೆ ಇದೆ, ಹೂವಿನ ಮಾಲೆಗೆ ಆರ್ಡ್ರ್ ಕೊಟ್ಟಿದ್ರು, ಅದನ್ನ ಕೊಟ್ಟೋಗೋಣ ಅಂತ ಬಂದೆ ಅಂತಾರೆ. ಅಲ್ಲಮ್ಮ, ನಾನಾದ್ರೂ ಟೀ ಕುಡ್ದಿದ್ದೀನಿ, ನನ್ಗಿನ್ನೂ ಹಸುವಾಗ್ತಿಲ್ಲ, ಆದ್ರೆ ನೀನ್ ಯಾಕೆ ಇನ್ನೂ ಊಟ ಮಾಡಲಿಲ್ಲ? ಈ ಥರನೇ ಮಾಡಿ ಮಾಡಿ ನಿನ್ಗೀಗಾಗಲೇ ಆರೋಗ್ಯ ಸರಿ ಇಲ್ಲ, ಬರ್ತಾ ಬರ್ತಾ ನೀನು ಸರಿಯಾಗಿ ಊಟ ಮಾಡೋದನ್ನ ಬಿಟ್ಬಿಟ್ಟಿದ್ಯಾ ಅಂತಾಳೆ. ಅದೆಲ್ಲ ಏನೂ ಇಲ್ಲ ಮೀನಾ, ನಾನು ಸರಿಯಾಗಿ ಊಟ ಮಾಡ್ತಿದ್ದೀನಿ. ಆಗ ಮೀನಾ, ಹೌದೌದು ನೋಡ್ತಾ ಇದ್ದೀನಿ, ನಿಮ್ ನೋಡ್ತಿರುವಾಗಲೇ ಗೊತ್ತಾಗ್ತಿದೆ, ಬರ್ತಾ ಬರ್ತಾ ವೀಕ್ ಆಗ್ತಿದ್ಯಾ ಅಂತ ಬೈತಾಳೆ. ಸರಿ ಮೀನಾ, ಅದನ್ನೆಲ್ಲ ಬಿಡು, ಆ ಚಿಕ್ಕ ಹುಡುಗ ಇದ್ನಲ್ಲ ಅವ್ರ ಅಜ್ಜಿ ಏನಾದರೂ ಸಿಕ್ಕಿದ್ರ ಅಂತಾರೆ. ಆಗ ಮೀನಾ ಬೇಜಾರು ಮಾಡ್ಕೋತಾಳೆ. ಯಾಕೆ ಮೀನಾ ಸುಮ್ಮನಾಗ್ಬಿಟ್ಟೆ, ಏನಾಯ್ತು ಅಂತಾರೆ ಕುಸುಮ. ಈಗ ಕ್ರಿಶ್ ನಮ್ಮ ಮನೇಲಿ ಇಲ್ಲ ಅಮ್ಮ ಅಂತಾಳೆ. ಏನು ನಿಮ್ಮ ಮನೆಯಲ್ಲಿಲ್ವಾ, ಮತ್ತೆ ಎಲ್ಲಿಗೆ ಹೋದ ಅಂತ ಕೇಳ್ತಾರೆ ಕುಸುಮ. ಕೃಷ್ಣ ಕರ್ಕೊಂಡ್ ಬರೋಕೆ ಅಂತ ಅವ್ರು ಹೋಗಿದ್ರು, ಆಗ ಅಲ್ಲೇನೆ ಹೇಳಿದ್ದು ಕೃಷ್ಣ ಅವ್ರ ಅಮ್ಮ ಬಂದು ಕರ್ಕೊಂಡೋದ್ರು ಅಂತ. TCನೂ ಬೇರೆ ತಗೊಂಡೋಗಿದ್ದಾರೆ. ಮೀನಾ ಹಾಗಂತಿರುವಾಗ ಏನಾಯ್ತು ಮೀನಾ ದಿಢೀರಂತ? ಅಲ್ಲ ಹೇಳ್ದೆ ಕೇಳ್ದೆ ಕೃಷ್ಣ ಅವ್ರ ಅಮ್ಮ ಯಾಕೆ ಕರ್ಕೊಂಡೋದ್ರು ಅಂತಾರೆ. ಅದನ್ನೇ ನಮ್ಮ ನಾನು ಕೇಳ್ತಿರೋದು, ನಮಗೆ ಗೊತ್ತಿಲ್ಲದೆ ಇರೋ ಹಾಗೆ ಕೃಷ್ಣ ಕರ್ಕೊಂಡು ಎಲ್ಲಿಗೆ ಹೋದ್ರು ಅನ್ನೋದೇ ಅರ್ಥ ಆಗ್ತಿಲ್ಲ ಅಂತಾಳೆ. ಸರಿ ಬಿಡು ಮೀನಾ, ಹೇಗೋ ಅವ್ರ ಅಮ್ಮನೇ ಬಂದು ಕರ್ಕೊಂಡೋದ್ರಲ್ಲ, ಒಳ್ಳೇದಾಯಿತು. ಹೇಗೋ ಆ ಹುಡ್ಗ ಅವ್ರ ಅಮ್ಮನ ಹತ್ರ ಸೇರಿದ್ನಲ್ಲ, ಅಷ್ಟು ಸಾಕು ನಮಗೆ ಅಂತಾರೆ. ಸರಿ, ಅವ್ರ ಅಜ್ಜಿ ಏನಾದ್ರು ಅಂತ ಕೇಳ್ತಾರೆ ಕುಸುಮ. ಅದ್ರ ಬಗ್ಗೆನೂ ನಮಗೇನು ಗೊತ್ತಾಗ್ತಿಲ್ಲ ಅಮ್ಮ. ಕ್ರಿಶ್ ಅಮ್ಮ ಇದ್ದಾರಲ್ಲ, ಅವರು ಸ್ಕೂಲಿಗೆ ಬಂದು ಕ್ರಿಶ್ ಅಜ್ಜಿಗೆ ಹುಷಾರಿಲ್ಲ ಹಾಗಂತ ಹೇಳಿದ್ದಾರೆ ಅಂತಾಳೆ. ಏನೋ ಮೀನಾ, ಎಲ್ಲ ಗೊಂದಲಮಯವಾಗಿದೆ. ಅವ್ರ ಫ್ಯಾಮಿಲಿಲಿ ಏನೋ ಸಮಸ್ಯೆ ಇರೋದಂತೂ ನಿಜ, ಅದಂತೂ ಗೊತ್ತಾಗ್ತಿದೆ ಅಂತಾರೆ ಕುಸುಮ. ಅಲ್ಲಮ್ಮ, ಕ್ರಿಶ್ ಅಜ್ಜಿ ಅವ್ರ ಮಗಳ ಜೊತೆ ನೀವು ಹೋಗ್ದೇನೆ ಮತ್ತೆ ಎಲ್ಲಿಗೋದ್ರು ಅದ್ಯಾವುದು ನಮಗೆ ಅರ್ಥನೇ ಆಗ್ತಿಲ್ಲ ಅಂತಾಳೆ ಮೀನಾ. ಯಾರಿಗೂ ಭಾರವಾಗಿರ್ಬಾರ್ದು ಅಂತ ಯಾವ್ದಾದ್ರೂ ದೇವಸ್ಥಾನದ ಹತ್ರ ಇರ್ತಾರೆ. ನಮ್ಮ ದೇವಸ್ಥಾನದಲ್ಲೇ ಎಷ್ಟೊಂದು ಜನ ಇಲ್ಲ, ಆ ಥರದವ್ರನ್ನ ನಾನು ತುಂಬ ಜನ ನೋಡಿದ್ದೀನಿ ಅಂತಾರೆ ಕುಸುಮ. ಹಾಗಂತಿರುವಾಗಲೇ ಕ್ರಿಶ್ ಅಜ್ಜಿ ಪ್ರಮೀಳಾ ಅವರು ಅನ್ನದಾನದಲ್ಲಿ ಊಟ ಹಾಕಿಸ್ಕೊಂಡು ಊಟ ಮಾಡ್ತಿರ್ತಾರೆ. ಏನಮ್ಮ ದೇವಸ್ಥಾನದಲ್ಲಿ ಇವತ್ತೇನು ವಿಶೇಷ ಅಂತ ಕೇಳ್ತಾಳೆ ಮೀನಾ. ಅನ್ನದಾನ ಶುರುವಾಗಿದೆ ಮೀನಾ. ಹೌದೇನಮ್ಮ, ದಾನ ದಾನಕ್ಕೆಲ್ಲ ದೊಡ್ಡ ದಾನ ಅನ್ನದಾನನಮ್ಮ ಅಂತಾಳೆ. ದುಡ್ಡು ಕೊಡದೆ ಊಟ ಮಾಡೋಕ್ಕೆ ಮನಸ್ಸೇ ಬರಲ್ಲ ಮೀನಾ. ಅಲ್ಲಮ್ಮ, ಡೈಲಿ ಹಸ್ವಿನಿಂದ ಬರ್ತಾರಲ್ಲ, ಅವ್ರು ಊಟ ಮಾಡ್ಕೊಂಡೇ ತಾನೇ ಹೋಗೋದು ಅಂತಾಳೆ ಮೀನಾ. ನೀನು ಅಳಿಯಂದ್ರ ಥರ ಮಾತಾಡೋದನ್ನ ಕಲ್ತ್ಬಿಟ್ಟಿದ್ಯಾ, ಸರಿ ಬಾ ಊಟ ಮಾಡಕ್ ಹೋಗೋಣ ಅಂತಾರೆ. ಸರಿನಮ್ಮ, ನೀನು ಹೋಗಿರು, ನಾನು ಪರ್ಸ್ ತಗೊಂಡ್ ಬರ್ತೀನಿ ಅಂತಾಳೆ ಮೀನಾ. ಇಬ್ರು ಕೂಡ ಊಟಕ್ಕೆ ಅಂತ ದೇವಸ್ಥಾನದೊಳಗೆ ಹೋಗ್ತಾರೆ. ಆದ್ರೆ ಅಲ್ಲಿ ಆಗ್ಲೇನೆ ರೋಹಿಣಿ ತಾಯಿ ಪ್ರಮೀಳಾ ಊಟ ಮಾಡ್ತಿರ್ತಾರೆ. ಒಳಗೋಗ್ತಿರುವಾಗ್ಲೇ ಮೀನಾಗೆ ಫೋನ್ ಬರುತ್ತೆ. ನೀವ್ ಹೇಳ್ದಾಗೆ ಎಲ್ಲ ರೆಡಿ ಇದೆ, ಇನ್ ಸ್ವಲ್ಪ ಇದೆ, ನೀವು ಹೇಳಿದ ಟೈಮ್ಗೆ ನಾವು ತಂದ್ಕೊಟ್ಬಿಡ್ತೀವಿ ಅಂತ ಮೀನಾ ಹೇಳ್ತಿರ್ತಾಳೆ. ಏನು ಮೀನಾ ಹೂವು ಆಡ್ರ ಅಂತ ಕುಸುಮ ಕೇಳ್ತಾರೆ. ಹೌದಮ್ಮ, ಆ ದೇವಿ ಕೈಲಿ ಹೂ ಕಟ್ಟೋಕೆ ಅಂತ ಕೊಟ್ಟಿದ್ದೆ, ಅವಳು ಕಟ್ತಾನೆ ಇಲ್ಲ, ನಾನು ಸ್ವಲ್ಪ ಕಟ್ಕೋತೀನಿ, ಬೇಗ ಹೋಗ್ಬೇಕಮ್ಮ ಅಂತಾಳೆ ಮೀನಾ. ಸರಿ ಬಾ ಮೀನಾ, ನಾನು ಮನೆಯಲ್ಲೇ ಊಟ ಮಾಡ್ತೀನಿ ಅಂತ ಕುಸುಮ ಅವರು ಅಲ್ಲಿಂದ ಹೊರಡ್ತಾರೆ. ರೋಹಿಣಿ ತಾಯಿ ಊಟ ಮಾಡಿ ಅಲ್ಲಿಂದ ಎದ್ದು ಬರ್ತಾರೆ. ಮೀನಾ ಮತ್ತೆ ಕುಸುಮ ಅವರು ಅಲ್ಲೇ ನಿಂತಿರೋದನ್ನ ನೋಡ್ತಾಳೆ. ನೋಡ್ಕೊಂಡು ಅಯ್ಯಯ್ಯೋ ಅಂತ ಅಲ್ಲೇ ಹೋಗಿ ಬಚ್ಚಿಟ್ಕೋತಾರೆ. ಅಲ್ಲೊಬ್ರು ವಯಸ್ಸಾದವ್ರು ಬಂದು ಏನಮ್ಮ ಊಟ ಚೆನ್ನಾಗಿತ್ತಲ್ವಾ ಅಂತ ಕೇಳ್ತಾರೆ. ಆ ಚೆನ್ನಾಗಿತ್ತು ಅಂತಾರೆ ಪ್ರಮೀಳಾ. ದಿನಾಲೂ ಇದೇ ರೀತಿ ಇರುತ್ತಮ್ಮ, ನಾಳೆನೂ ಬಂದ್ಬಿಡು ಅಂತ ಅವ್ರು ಹೇಳ್ತಾರೆ. ನಾಳೆ ನಾನು ಬರೋಕ್ಕಾಗಲ್ಲ, ಅದರಲ್ಲೂ ಈ ದೇವಸ್ಥಾನಕ್ಕಂತೂ ನಾನು ಬರೋದೇ ಇಲ್ಲ ಅಂತ ಹೇಳ್ತಾರೆ. ಯಾಕಮ್ಮ ಅಂತ ಅಜ್ಜಿ ಕೇಳ್ತಿರುವಾಗ, ದಿನಾಲೂ ನಾನು ಇದೇ ದೇವಸ್ಥಾನಕ್ಕೆ ಬಂದು ಊಟ ಮಾಡಿದ್ರೆ ಮತ್ತೊಬ್ಬರಿಗೆ ಅನ್ನದಾನ ಮಾಡೋದ್ರಲ್ಲಿ ತೊಂದರೆ ಆಗ್ಬಿಡುತ್ತೆ ಅಂತಾರೆ. ಅಲ್ಲೇ ನಿಂತ್ಕೊಂಡು ಮೀನಾ ಹೋಗೋದನ್ನೇ ಬಚ್ಚಿಟ್ಕೊಂಡು ನೋಡ್ತಿರ್ತಾರೆ. ಅಮ್ಮ ತುಂಬ ಹೊತ್ತು ಇಲ್ಲೇ ಇರಬೇಡ ಅಮ್ಮ, ಬೇಗ ಮನೆಗೆ ಹೋಗಿ ಊಟ ಮಾಡು ಅಂತಾಳೆ ಮೀನಾ. ಸರಿ ನೀನು ಹುಷಾರು ಮೀನಾ ಅಂತಾರೆ ಕುಸುಮ. ಈ ಕಡೆ ಪ್ರಮೀಳಾ ಅವರು ತಲೆ ತುಂಬ ಸೆರಗು ಹೊತ್ಕೊಂಡು ಯಾರಿಗೂ ಗೊತ್ತಿಲ್ಲದೆ ಇರೋ ಹಾಗೆ ಕದ್ದು ಓಡೋಗ್ತಾರೆ. ಈ ಕಡೆ ಕಸ್ತೂರಿ ಮನೆಯಲ್ಲಿ ಕಸ್ತೂರಿಯವರು ತಗೋ ಶಾಂತಿ ಕಾಫಿ ಅಂತ ಕೊಡ್ತಾರೆ. ಫಿಲ್ಟರ್ ಕಾಫಿ ತಾನೇ ಶಾಂತಿ ಹಾಗಂತಿರುವಾಗ ಹೌದು ಅಂತಾರೆ ಕಸ್ತೂರಿ. ನೀನು 6 ತಿಂಗಳಿಗೊಂದ್ಸರಿ ಪೌಡ್ರು ತಗೋತೀಯ ಅನ್ಸುತ್ತೆ, ಫಿಲ್ಟರ್ ಕಾಫಿ ಆದರೆ ಫ್ರೆಶ್ ಆಗಿರುತ್ತೆ ಅಂತಾಳೆ. ಶಾಂತಿ ಹಾಗಂತಿರುವಾಗ ಕಸ್ತೂರಿ ಬಂದ್ ಬಂದಾಗೆಲ್ಲ 4-5 ಸರಿ ಕಾಫಿ ಮಾಡಿಸ್ಕೊಂಡು ಕುಡಿತಾನೆ ಇರ್ತಾಳೆ. ಇದ್ರಲ್ಲಿ ಬೇರೆ ಹೊಸ್ದಾಗಿ ಪೌಡ್ರು ತಗೊಂಡು ಬರಬೇಕು ಅಂತ ಹೇಳ್ತಿದ್ದಾಳೆ ಅಂತ ಬೈಕೋತಾ ಇರ್ತಾಳೆ. ಅಯ್ಯೋ ಶಾಂತಿ, ಡ್ಯಾನ್ಸ್ ಕ್ಲಾಸ್ ಇದ್ದಾಗ ಹೇಗೋ ಕಾಲ ಕಳೀತಿತ್ತು, ಈಗ ಅದಿಲ್ದೇನೆ ತುಂಬ ಬೋರ್ ಆಗ್ತಿದೆ ಅಂತಾರೆ ಕಸ್ತೂರಿ. ಅದರಿಂದ ದೊಡ್ಡ ಪಂಚಾಯ್ತಿನೇ ಆಯ್ತಲ್ಲ ಕಸ್ತೂರಿ, ಅವರಿಬ್ರು ಬಂದು ಇಲ್ಲಿ ಲವ್ ಮಾಡಲಿಲ್ಲ ಅಂದಿದ್ರೆ ನಮ್ಮ ಡ್ಯಾನ್ಸ್ ಕ್ಲಾಸು ಚೆನ್ನಾಗೇ ನಡೀತಿತ್ತು ಅಂತಾರೆ ಶಾಂತಿ. ಮಾಸ್ಟರ್ ಆಗಿರೋ ನನ್ನ ಮೇಲೇ ಅವರಿಬ್ರಿಗೂ ಮರ್ಯಾದೆನೇ ಇರಲಿಲ್ಲ ಅಂತಾಳೆ. ಸರಿ, ಅದನ್ನೆಲ್ಲ ಬಿಡು ಶಾಂತಿ, ನನಗೊಂದು ಐಡಿಯಾ ಬಂದಿದೆ, ನೀನು ಯಾಕೆ ಕುಕ್ಕಿಂಗ್ ಕ್ಲಾಸ್ ಸ್ಟಾರ್ಟ್ ಮಾಡಬಾರ್ದು ಅಂತಾರೆ. ಛೇ, ಏನು ಹೇಳ್ತಿದ್ಯಾ ಕಸ್ತೂರಿ, ನಾನು ಕಿಚನ್ ಪಕ್ಕ ಹೋಗ್ಬಾರ್ದು ಅಂತಾನೆ ತಾನೇ ಇಲ್ಲಿಗೆ ಬಂದು ಕ್ಲಾಸ್ ಸ್ಟಾರ್ಟ್ ಮಾಡಿರೋದು. 3 ಜನ ಸೊಸೆರು ಬಂದಿದ್ದಾರೆ, ನಾನು ಇನ್ನೂ ಕಿಚನ್ನಲ್ಲಿ ಅಡುಗೆ ಮಾಡೋಕೆ ಹೋಗ್ಬೇಕಾ ಅಂತಾಳೆ. ಹಾಗಾದರೆ ಶಾಂತಿ, ಎಂಬ್ರಾಯ್ಡ್ರಿ ನಾನು ಚೆನ್ನಾಗಿ ಮಾಡ್ತೀನಿ, ನೀನು ಚೆನ್ನಾಗಿ ಮಾಡ್ತೀಯಾ. ಹೇಳಬೇಕು ಅಂದರೆ ಇಬ್ಬರು ಸೇರಿ ಎಂಬ್ರಾಯ್ಡ್ರಿ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ. ಈಗೆಲ್ಲ 3,000ರಿಂದ 4,000 ತಗೋತಾರೆ ಒಂದೊಂದು ಬ್ಲೌಸ್ಗೆ ಅಂತಾರೆ ಕಸ್ತೂರಿ. ಅರೆ ಹೋಗು ಕಸ್ತೂರಿ, ಅದೆಲ್ಲ ಬೋರ್ ಹೊಡೆಯುತ್ತೆ. ಯಾವಳೋ ಬಟ್ಟೆ ಹಾಕೊಳ್ಳೋಕೆ ನಾವು ಕಷ್ಟಪಟ್ಟು ಕೆಲಸ ಮಾಡಬೇಕಾ? ಅದು ಅಲ್ಲದೆ ಈಗ ಬೇಕಾದಷ್ಟು ಎಂಬ್ರಾಯ್ಡ್ರಿ ಶಾಪ್ಗಳಿವೆ. ಶಾಂತಿ ಹಾಗನ್ನುವಾಗ ಕಸ್ತೂರಿ, ಹೌದು ಕಣೆ ಶಾಂತಿ, ನೀನು ಹೇಳಿದ್ದು ಕರೆಕ್ಟಾಗಿದೆ, ಹಾಗಾದರೆ ಬೇರೆ ಏನು ಮಾಡೋದು ಅಂತ ಕೇಳ್ತಾರೆ. ನಾನು ಆಗಲೇ ಹೇಳಿದ್ನಲ್ಲ ಕಸ್ತೂರಿ, ಯೋಗ ಕ್ಲಾಸ್ ಸ್ಟಾರ್ಟ್ ಮಾಡೋಣ, ಅದನ್ನೇ ನಾನು ನಿರ್ಧಾರ ಮಾಡಿರೋದು ಅಂತಾಳೆ ಶಾಂತಿ. ಮತ್ತೆ ಯಾವಾಗ ಸ್ಟಾರ್ಟ್ ಮಾಡೋದು ಅಂತ ಕಸ್ತೂರಿ ಕೇಳುವಾಗ ಹೊರಗಡೆ ಕಾಲಿಂಗ್ ಬೆಲ್ ಸೌಂಡ್ ಆಗುತ್ತೆ. ಕಸ್ತೂರಿ ಹೋಗಿ ಡೋರ್ ತೆಗಿತಾಳೆ. ಶಾಂತಿ ಯಾರಿರ್ಬೋದು ಅಂತ ಬಗ್ ನೋಡ್ತಾ ಇರ್ತಾಳೆ. ಡೋರ್ ತೆಗೆದ ತಕ್ಷಣನೇ ವಿಶಾಲಾಕ್ಷಿ ಅಲ್ಲಿಗೆ ಬಂದಿರ್ತಾಳೆ. ಇವಳೇನಕ್ಕೆ ಇಲ್ಲಿಗೆ ಬಂದ್ಲು ಅಂತ ಕಸ್ತೂರಿ ಬೈಕೋತಿರ್ತಾಳೆ. ಏನಾಗ್ ನೋಡ್ತಿದ್ದೀರಲ್ಲ ಅಂತ ವಿಶಾಲಾಕ್ಷಿ ಕೇಳ್ತಾಳೆ. ಅದೆಲ್ಲ ಏನೂ ಇಲ್ಲ, ದಿಢೀರ್ ಅಂತ ಬಂದ್ರಲ್ಲ ಅದಕ್ಕೆ ನೋಡ್ತಾ ಇದ್ದೆ, ಒಳಗೆ ಬನ್ನಿ ಅಂತ ಕರೀತಾಳೆ. ವಿಶಾಲಾಕ್ಷಿ ಒಳಗೆ ಬರ್ತಾಳೆ. ಬಾ ವಿಶಾಲಾಕ್ಷಿ, ಹೇಗಿದೀಯಾ ಅಂತ ಕೇಳ್ತಾಳೆ ಶಾಂತಿ. ನಾನು ಚೆನ್ನಾಗಿದ್ದೀನಿ ಮಾಸ್ಟರ್, ನಿಮ್ಮ ಡ್ಯಾನ್ಸ್ ಕ್ಲಾಸು ತುಂಬ ಚೆನ್ನಾಗಿ ನಡೀತಾ ಇತ್ತು, ಈಗಾಗುತ್ತೆ ಅಂತ ನಾನು ಅನ್ಕೊಂಡೇ ಇರಲಿಲ್ಲ ಅಂತಾಳೆ. ಆಗ ಶಾಂತಿ, ಏನು ಮಾಡೋದು ವಿಶಾಲಾಕ್ಷಿ, ನಾನು ದೊಡ್ಡ ಡ್ಯಾನ್ಸರ್ ಆಗಬೇಕು ಅಂತ ಅಂದ್ಕೊಂಡಿದ್ದೆ, ಆ ಇಬ್ಬರು ಬಂದು ಎಲ್ಲನೂ ಹಾಳು ಮಾಡಿಬಿಟ್ರು ಅಂತ ಬೈತಿರ್ತಾಳೆ ಶಾಂತಿ. ಹಾಗಾದರೆ ಮತ್ತೆ ಡ್ಯಾನ್ಸ್ ಕ್ಲಾಸ್ ಸ್ಟಾರ್ಟ್ ಮಾಡಿ ಮಾಸ್ಟರ್, ನಾನು ಸ್ಟೂಡೆಂಟ್ಸ್ನ ಕರ್ಕೊಂಡು ಬರ್ತೀನಿ ಅಂತಾಳೆ ವಿಶಾಲಾಕ್ಷಿ. ಅಯ್ಯಯ್ಯೋ, ಅದೆಲ್ಲ ಬೇಡ ಅಪ್ಪ, ಡ್ಯಾನ್ಸ್ ಕ್ಲಾಸ್ ಮಾಡಿ ನನ್ನ ಪಟ್ ಪಾಡೆ ಸಾಕು. ಸರಿ ಮಾಸ್ಟರ್, ಮತ್ತೆ ಏನು ಮಾಡ್ತೀರಾ ಅಂತ ಕೇಳ್ತಾಳೆ ವಿಶಾಲಾಕ್ಷಿ. ಎಷ್ಟು ದಿನ ಅಂತ ಹೀಗೆ ಇರ್ತೀರಾ ಮಾಸ್ಟರ್, ನಿಮಗೆ ಹೆಸರು ಸನ್ಮಾನ ಯಾವಾಗಲೂ ಬರ್ತಾನೆ ಇರಬೇಕು ಅಂತಾಳೆ. ನಿಮ್ಮಂಥವರೆಲ್ಲ ಸುಮ್ಮನೆ ಇರಬಾರ್ದು ಮಾಸ್ಟರ್ ಅಂತಾಳೆ. ಆಗ ಶಾಂತಿ, ನೋಡ್ದ್ಯಾ ಕಸ್ತೂರಿ, ವಿಶಾಲಾಕ್ಷಿ ನನ್ನನ್ನು ಅರ್ಥ ಮಾಡ್ಕೊಂಡಿರೋ ಹಾಗೆ ನನ್ನ ಗಂಡನೇ ನನ್ನನ್ನು ಅರ್ಥ ಮಾಡ್ಕೊಂಡಿಲ್ಲ ಅಂತಾಳೆ. ಅದರಿಂದನೇ ಅಣ್ಣ ಸ್ವಲ್ಪ ನೆಮ್ಮದಿಯಾಗಿದ್ದಾರೆ ಅಂತಾಳೆ ಕಸ್ತೂರಿ. ಶಾಂತಿ ಕೋಪ ಮಾಡ್ಕೊಂಡು ಕಸ್ತೂರಿನ ನೋಡ್ತಿರ್ತಾಳೆ. ಮತ್ತೆ ಇನ್ನೇನು ಮಾಡಬೇಕು ಅನ್ಕೊಂಡಿದ್ದೀರಾ ಮಾಸ್ಟರ್ ಅಂತ ವಿಶಾಲಾಕ್ಷಿ ಕೇಳ್ತಾಳೆ. ಅದಕ್ಕೆ ಹೊಸ್ದಾಗಿ ಯೋಗ ಕ್ಲಾಸ್ ಸ್ಟಾರ್ಟ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ ಅಂತಾಳೆ ಶಾಂತಿ. ಯೋಗ ಕ್ಲಾಸಿಗೆ ಬರೋರು ಲವ್ ಮಾಡದೇ ಇದ್ರೆ ಸಾಕು ಅಂತಾಳೆ. ಅದನ್ನೆಲ್ಲ ನಾನು ಯೋಚನೆ ಮಾಡದೇ ಇರ್ತೀನಾ, ಅದಕ್ಕೆ ಅಂತಾನೆ ಹೊಸ ರೂಲ್ಸ್ ಮಾಡಿದ್ದೀನಿ ಅಂತಾಳೆ ಶಾಂತಿ. ಏನು ರೂಲ್ಸಾ ಅಂತಾಳೆ. ಹೌದು, ಮದುವೆ ಆಗಿರೋರು ಮಾತ್ರ ಯೋಗ ಕ್ಲಾಸ್ಗೆ ಜಾಯ್ನ್ ಆಗ್ಬೋದು ಅಂತ ರೂಲ್ಸ್ ಮಾಡಿದ್ದೀನಿ ಅಂತಾಳೆ ಶಾಂತಿ. ಸೂಪರ್ ಮಾಸ್ಟರ್, ಮದುವೆಗೂ ಮುಂಚೆ ಓಡಿ ಆಡಿ ಆರೋಗ್ಯ ಎಲ್ಲ ಚೆನ್ನಾಗಿರುತ್ತೆ, ಮದುವೆ ಆದ್ಮೇಲೆ ಆರೋಗ್ಯ ಎಲ್ಲ ಹದ್ಗೆಡೋದು, ಮದುವೆ ಆಗಿರೋರಿಗೆ ಈ ಕ್ಲಾಸು ತುಂಬ ಮುಖ್ಯ ಅಂತಾಳೆ. ಯೋಗ ಕ್ಲಾಸ್ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಅದ್ರ ಹೆಸ್ರು ಏನಿರಬೇಕು ಅನ್ನೋದನ್ನು ರೆಡಿ ಮಾಡಿದ್ದೀನಿ ಅಂತಾಳೆ ಶಾಂತಿ. ಏನದು ಮಾಸ್ಟರ್ ಅಂತ ವಿಶಾಲಾಕ್ಷಿ ಕೇಳ್ತಾಳೆ. ಡಾಕ್ಟರ್ ಶಾಂತಿ ಯೋಗಮಯಂ ಅಂತಾಳೆ. ಹೇಗಿದೆ ಎನ್ನುವಾಗ ಸೂಪರ್ ಮಾಸ್ಟರ್, ಆದರೆ ಡಾಕ್ಟರ್ ಅಂತ ಯಾಕೆ ಅಂತ ಕೇಳ್ತಾಳೆ ವಿಶಾಲಾಕ್ಷಿ. ಆದಷ್ಟು ಬೇಗ ನನ್ಗೆ ಗೌರವ ಸಿಗೋದಿದೆ, ಅದಕ್ಕೂ ಮುಂಚೆ ನಾನೆಲ್ಲಾನು ರೆಡಿ ಮಾಡ್ತಿದ್ದೀನಿ ಅಂತಾಳೆ.
ಹೌದಾ ಮಾಸ್ಟರ್, ನೀವೇನಾದರೂ ಯೋಗ ಕ್ಲಾಸ್ ಸ್ಟಾರ್ಟ್ ಮಾಡಿಬಿಟ್ರೆ ಊರು ತುಂಬ ಇರೋ ದೊಡ್ಡ ದೊಡ್ಡ ಯೋಗ ಪಟುಗಳೆಲ್ಲ ಗಾಳಿಲಿ ಆರೋಟೋಗ್ತಾರೆ ಅಂತಾಳೆ. ಯೋಗ ಕಲಿಯೋಕೆ ಅಂತ ಫಾರಿನಿಂದ ಬಂದು ಕೊಲಾಬ್ರೇಷನ್ ಮಾಡ್ತಾರೆ ಗೊತ್ತಾ ನಿಮಗೆ ಅಂತಾಳೆ ವಿಶಾಲಾಕ್ಷಿ. ಏನದು ಅಂತ ಶಾಂತಿ ಕೇಳ್ತಿರುವಾಗ ಕಸ್ತೂರಿ, ಶಾಂತಿ ಫಾರಿನಲ್ಲಿರೋರೆಲ್ಲ ಯೋಗ ಪಟುಗಳ ಜೊತೆ ಸೇರಿ ಕೆಲಸ ಮಾಡ್ತಾರೆ ಅಂತಾಳೆ. ಓ ಹೌದಾ, ಅಷ್ಟೊಂದು ದೊಡ್ಡ ಮಟ್ಟದಲ್ಲಿ ನಡೆಯುತ್ತಾ ಅಂತಾಳೆ ಶಾಂತಿ. ಹೌದು ಶಾಂತಿ ಅಂತಾಳೆ ಕಸ್ತೂರಿ. ಹಾಗೆ ವಿಶಾಲಾಕ್ಷಿ, ಮಾಸ್ಟರ್ ಈ ಥರ ಯೋಗ ಕ್ಲಾಸ್ ಸ್ಟಾರ್ಟ್ ಮಾಡೋರು ಸಾಧಾರಣವಾಗಿ ಸ್ಟಾರ್ಟ್ ಮಾಡಬಾರ್ದು, ತುಂಬ ಜನ ಬರೋಲ್ಲ ಅಂತಾಳೆ ವಿಶಾಲಾಕ್ಷಿ. ಹಾಗಂತ ಇರುವಾಗ ಶಾಂತಿ, ಹಾಗಾದರೆ ತುಂಬ ಜನ ಬರೋಕ್ಕೆ ಏನು ಮಾಡಬೇಕು ಅಂತಾಳೆ. ಅದಕ್ಕೆ ಅಂತ ಪಾಂಪ್ಲೆಕ್ಸ್ ಎಲ್ಲ ಅಂಟಿಸಿ ಸುತ್ತಮುತ್ತ ಇರೋ ಏರಿಯಾಗಳಿಗೆಲ್ಲ ಹೋಗಿ ಅವ್ರ ಕೈಗೆ ಪ್ಯಾಂಪ್ಲೆಕ್ಸ್ ಕೊಟ್ಟು ಅನೌನ್ಸ್ ಮಾಡಬೇಕು ಅಂತಾಳೆ. ಅವ್ರ ಜೊತೆ ನಾವು ಮಾತಾಡಿದ್ರೆ ತುಂಬ ಜನ ಬರ್ತಾರೆ ಮಾಸ್ಟರ್ ಅಂತಾಳೆ. ನೋಡ್ದೀನೆ ಕಸ್ತೂರಿ, ವಿಶಾಲಾಕ್ಷಿ ಅನುಭವಶಾಲಿ ಅನ್ನೋದು ಇದಕ್ಕೇನೆ. ನಾವಂತೂ ಸುಮ್ಮನೆ ಸ್ಟಾರ್ಟ್ ಮಾಡಬಾರ್ದು ಯೋಗ ಕ್ಲಾಸ್ನ, ಎಲ್ಲ ಕಡೆ ನಾವು ಪಾಂಪ್ಲೆಕ್ಸ್ ಅಂಟಿಸೋಣ ಅಂತಾಳೆ. ಹಾಗಾದ್ರೆ ಮಾಸ್ಟರ್ ನಾನು ಫೋಟೋಗ್ರಾಫರ್ನ ಏರ್ಪಾಡು ಮಾಡ್ಲಾ ಅಂತಾಳೆ. ನೀವು ಯೋಗ ಡ್ರೆಸ್ನಲ್ಲಿ ಬೇರೆ ಬೇರೆ ಆಸನಗಳ ಪೋಸ್ ಕೊಡಿ, ಅದನ್ನೆಲ್ಲ ನಮ್ಮ ನೋಟಿಸ್ಗಳಲ್ಲಿ ಹಾಕ್ಸೋಣ, ಆಗ ತುಂಬ ಜನ ಬರ್ತಾರೆ ಅಂತಾಳೆ ವಿಶಾಲಾಕ್ಷಿ. ಅದಕ್ಕೆಲ್ಲ ಫೋಟೋಗ್ರಾಫರ್ ಯಾಕೆ ವಿಶಾಲಾಕ್ಷಿ, ನನ್ನ ಕೊನೆ ಸೊಸೆ ಇದ್ದಾಳಲ್ಲ ಶ್ರುತಿ, ಅವಳು ತುಂಬ ಚೆನ್ನಾಗಿ ಫೋಟೋ ತೆಗಿತಾಳೆ, ಅವಳು ಯಾವಾಗಲೂ ಫೋಟೋ ತೆಕ್ಕೊಂಡೇ ಓಡಾಡ್ತಿರ್ತಾಳೆ, ಅವಳ ಹತ್ರನೇ ಫೋಟೋ ತೆಗಿಸ್ತೀನಿ ಅಂತಾಳೆ. ಸರಿ ಮಾಸ್ಟರ್, ನೀವು ಫೋಟೋ ತೆಗೆಸ್ಕೊಟ್ರೆ ಸಾಕು, ಪಾಂಪ್ಲೆಟ್ಸ್ ಎಲ್ಲ ಹೊಡಿಸಿ ಅದನ್ನೆಲ್ಲ ಅಂಟಿಸೋದು ನನ್ನ ಜವಾಬ್ದಾರಿ, ನಾವು ಮೂರು ಜನ ಸೇರಿ ಒಳ್ಳೆ ಯೋಗ ಕ್ಲಾಸ್ ಸ್ಟಾರ್ಟ್ ಮಾಡೋಣ ಅಂತಾಳೆ ವಿಶಾಲಾಕ್ಷಿ. ಈ ಕಡೆ ಕಾರ್ ಗ್ಯಾರೇಜಲ್ಲಿ ಚೇತನ್ ತಮ್ಮ ಊರಿಂದ ಬಂದಿರ್ತಾನೆ. ಅವನ ಜೊತೆ ಎಲ್ಲರೂ ಮಾತಾಡ್ತಿರ್ತಾರೆ. ಆಗ ಸೂರ್ಯ ಅಲ್ಲಿಗೆ ಬರ್ತಾನೆ. ಯಾಕ್ರೋ ಯಾರಿಗೂ ಬಾಡಿಗೆ ಬಂದಿಲ್ವಾ, ಎಲ್ಲರೂ ಇಲ್ಲೇ ಇದ್ದೀರಲ್ಲ ಅಂತ ಸೂರ್ಯ ಬಂದು ಕೇಳ್ತಾನೆ. ಹಾಗಲ್ಲ ಸೂರ್ಯ, ಇವನ್ ಗೊತ್ತಲ್ವಾ, ಮದ್ವೆಗೆ ಬಂದಿದ್ನಲ್ಲ ನನ್ನ ತಮ್ಮ ರಾಜೇಶ ಅಂತಾನೆ. ಇವನ್ ಯಾರು ಗೊತ್ತಲ್ವಾ, ಸೂರ್ಯ ಅಂತ ರಾಜೇಶ್ಗೆ ಪರಿಚಯ ಮಾಡಿಸ್ತಾನೆ. ಇವ್ರು ಯಾರು ಅಂತ ನನಗೆ ಗೊತ್ತಿಲ್ವಾ, ಇವರು ಸೂರ್ಯ ಅಣ್ಣ ಅಲ್ವಾ, ಅಣ್ಣ ಯಾವಾಗ ಫೋನ್ ಮಾಡಿದ್ರು ನಿಮ್ಮ ಬಗ್ಗೆನೇ ಹೇಳ್ತಿರ್ತಾನೆ, ಇಂಥ ಫ್ರೆಂಡು ಯಾರಿಗೂ ಸಿಗಲ್ಲ ಅಂತ ಹೇಳ್ತಾ ಇರ್ತಾನೆ ಅಂತಾನೆ. ಆಗ ಸೂರ್ಯ, ಇವನಂತೂ ಯಾವಾಗಲೂ ಯಾರಾದರೂ ಸಿಗ್ಲಿ ಎಲ್ಲಿಗಾದ್ರೂ ಹೋಗ್ಲಿ ನನ್ನ ಬಗ್ಗೆ ಹೇಳ್ತಾನೆ ಇರ್ತಾನೆ. ಸರಿ ನೀನ್ ಹೇಗಿದೀಯಾ, ಕೆಲಸ ಹೇಗಿದೆ ಅಂತ ಕೇಳ್ತಾನೆ ಸೂರ್ಯ. ನನ್ನ ಕೆಲಸ ಏನಣ್ಣ, ತುಂಬಾ ಚೆನ್ನಾಗೇ ಇದೆ ಅಂತಾನೆ. 2 ವರ್ಷ ಮುಗಿದ್ಮೇಲೆ ಈಗ ಬಂದಿದ್ದಾನೆ ಸೂರ್ಯ, ಸ್ವಂತದವ್ರ ಮನೆಗೆಲ್ಲ ಹೋಗ್ಬೇಕು ಅಂತ ಆಸೆ ಪಡ್ತಿದ್ದಾನೆ ಅಂತಾನೆ. ಚೇತ ಹಾಗಂತಿರುವಾಗ ಸೂರ್ಯ, ಏನ್ರು ನೀವೆಲ್ಲ ಈಗೆಲ್ಲ 1 ವರ್ಷ ಮುಗಿದ್ರೆ ಸಾಕು, ಸ್ವಂತದವ್ರ ಮುಖನೇ ನೆನಪಿರಲ್ಲ ಅಂತಾನೆ. ಅದಕ್ಕೆ ಅಂತ ವಿಡಿಯೋ ಕಾಲ್ ಇದೆಯಲ್ಲ ಅಂತಾನೆ ಕಾರ್ತಿ. ಅಲ್ವೋ ಅಪ್ಪ ಅನ್ನಿಸ್ಕೊಂಡೊಂದು ದೂರದಲ್ಲಿದ್ರೆ ವಿಡಿಯೋ ಕಾಲ್ನಲ್ಲೇ ಮಗುನ ನೋಡ್ಬೇಕಾ ಅಂತಾನೆ. ಈಗೆಲ್ಲ ವಿಡಿಯೋ ಕಾಲ್ನಲ್ಲಿ ಮಾತಾಡಿದ್ರು ನೇರವಾಗಿ ಮುಖ ನೋಡಿ ಮಾತಾಡ್ದಾಗೆ ಅನ್ಸೋದೇ ಇಲ್ಲ. ಸೂರ್ಯ ಹಾಗಂತಿರುವಾಗ ಚೇತ, ಈಗ ಇವನು ನೇರವಾಗಿ ಎಲ್ಲರನ್ನು ನೋಡ್ಬೇಕು ಅಂತಿದ್ದಾನೆ, ನಾನೇ ಇವನನ್ನ ನೇರವಾಗಿ ಕರ್ಕೊಂಡೋಗಿ ತೋರಿಸ್ಕೊಂಡು ಕರ್ಕೊಂಡು ಬರ್ತೀನಿ, ಒಂದು ವಾರ ಕಾರ್ನ ನಿನ್ನ ಹತ್ರನೇ ಬಿಟ್ಟಿರ್ತೀನಿ, ನೀನೇ ನೋಡ್ಕೊಂಡ್ಬಿಡು ಅಂತಾನೆ. ಕಾರ್ ಯಾರಾದ್ರೂ ಡ್ರೈವಿಂಗ್ ಮಾಡ್ತೀನಿ ಅನ್ನೋರಿದ್ರೆ ಮಾಡೋಕೆ ಕೊಟ್ಬಿಡು ಅಂತ ಹೇಳ್ತಾನೆ. ಏಯ್ ನೆಂಟ್ರ ಮನೆಗೆಲ್ಲ ಹೋಗ್ತೀನಿ ಅಂತ ಹೇಳ್ತಿದೀಯಲ್ಲ, ಕಾರ್ನೇ ತಗೊಂಡೋಗು ಅಂತಾನೆ ಸೂರ್ಯ. ನಾವು ಬೈಕ್ನಲ್ಲೇ ಅಲ್ಲಿಗೆಲ್ಲ ಹೋಗಿದ್ದು ಬರ್ತೀವಿ, ಯಾರಾದರೂ ಕಾರ್ ಡ್ರೈವಿಂಗ್ ಮಾಡ್ತೀನಿ ಅನ್ನೋರಿದ್ರೆ ನೀನು ಅವ್ರಿಗೆ ಕೊಟ್ಬಿಡು ಅಂತಾನೆ ಚೇತ. ಸರಿ ಅಂತಾನೆ ಸೂರ್ಯ. ಅಲ್ಲೇ ಇದ್ದಂಥ ಕಾರ್ತಿ ಹೇಳ್ತಾನೆ, ಸೂರ್ಯ ನಿನ್ ಬಾಮೈದನು ಊರ್ ಬಿಟ್ಟು ಬೇರೆ ಕಡೆ ಕೆಲ್ಸಕ್ಕೆ ಹೋದ್ರೆ ಏನ್ ಮಾಡ್ತೀಯ ಅಂತಾನೆ. ಯಾರು ಮಂಜನಾ?
ಹೋಗೋ, ಅವನೇ ಎಲ್ಲಿ ಹೋಗ್ತಾನೆ, ಅವನಿಗಾಗಲೇ ಕೆಲಸ ಮಾಡ್ತಿದ್ದಾನೆ ಕಣೋ, ಅವ್ನು ಚೆನ್ನಾಗೇ ಇದ್ದಾನೆ, ಯಾಕೋ ಕಷ್ಟಪಡ್ತಾನೆ ದೂರಕ್ಕೆ ಹೋಗಿ, ಅವನಿಗಾಗಲೇ ಒಳ್ಳೆ ಕೆಲಸದಲ್ಲಿದ್ದಾನೆ, ಒಳ್ಳೆ ಬಿಸ್ನೆಸ್ ಮ್ಯಾನ್ ಆಗಬೇಕು ಅಂತಿದ್ದಾನೆ, ಖಂಡಿತ ಅವನು ಒಳ್ಳೆ ಬಿಸ್ನೆಸ್ ಮ್ಯಾನೇ ಆಗ್ತಾನೆ, ನೋಡ್ತಾ ಇರು ಅಂತಾನೆ ಸೂರ್ಯ. ಆಗಲ್ಲಿಗೆ ಮೀನಾ ಬರ್ತಾಳೆ. ಸೂರ್ಯ, ಕಾರ್ ಓನರ್ ಅಮ್ಮ ಬಂದ್ಬಿಟ್ರಪ್ಪ ಅಂತಾನೆ ಕಾರ್ತಿ. ಏನೋ ನನ್ನ ಕಾರಿಗೆ ಓನರ್ ಯಾರು ಅದು ಅಂತ ಸೂರ್ಯ ತಿರುಗಿ ನೋಡ್ತಾನೆ. ಮೀನಾ ಬಂದು ಗಾಡಿ ನಿಲ್ಲಿಸ್ತಾಳೆ. ಯಾರಮ್ಮ ಅದು, ಗಾಡಿ ಪಾರ್ಕಿಂಗ್ ಮಾಡಂಗಿಲ್ಲ ಅಂತಾನೆ ಸೂರ್ಯ. ನನ್ನ ಗಂಡ ಕಾರ್ನೇ ಪಾರ್ಕ್ ಮಾಡ್ತಾರಂತೆ, ಇನ್ನು ನಾನು ನನ್ನ ಗಾಡಿ ನಿಲ್ಲಿಸಬಾರ್ದಾ ಹಾಗಂತ ಮೀನಾ ಹೇಳ್ತಾಳೆ. ಹೌದು, ಏನು ಪಡೆನೆ ಕಟ್ಕೊಂಡು ಬಂದಿದ್ದೀರಲ್ಲ, ಏನು ಸ್ಪೆಷಲು, ಏನು ಕಾರ್ ಡೆಕೋರೇಷನ್ ಅಂತಾನೆ ಸೂರ್ಯ. ಡೆಕೋರೇಷನ್ ಏನೂ ಇಲ್ಲ, ಒಂದು ಕಂಪ್ಲೇಂಟು ಅಂತಾಳೆ ಮೀನಾ. ಅಯ್ಯಯ್ಯೋ, ಕಂಪ್ಲೇಂಟ್ ಕೊಡೋಕೆ ಇದು ಪೊಲೀಸ್ ಸ್ಟೇಷನ್ ಅಲ್ವಲ್ಲ ಅಂತಾನೆ ಸೂರ್ಯ. ಪೊಲೀಸ್ ಸ್ಟೇಷನ್ಗೆ ಹೋಗ್ಬಾರ್ದು ಅಂತಾನೆ ನಾನು ಇವ್ರನ್ನ ಇಲ್ಲಿ ಕರ್ಕೊಂಡು ಬಂದಿರೋದು ಅಂತಾಳೆ ಮೀನಾ. ಅಂಥದ್ದೇನಾಯ್ತು, ಯಾರ ಮೇಲೆ ಕಂಪ್ಲೇಂಟು ಅಂತಾನೆ ಸೂರ್ಯ. ನಮ್ಮನೇಲಿರೋರ್ ಮೇಲೇನೆ ಕಂಪ್ಲೇಂಟು ಅಂತಾಳೆ ಮೀನಾ. ನಮ್ಮನೇಲಿರೋರ್ ಮೇಲ ಯಾರದು, ಏನು ತಪ್ಪು ಮಾಡಿದ್ದಾರೆ ಅಂತ ಸೂರ್ಯ ಕೇಳ್ತಾನೆ. ಎಲ್ಲ ನಿಮ್ಮ ಅಣ್ಣನಿಂದನೇ ಅಂತಾಳೆ ಮೀನಾ. ಏನು ಮನೋಜಿಂದನ, ಹೊಸ್ದಾಗಿ ಏನ್ ಮಾಡ್ದ, ಏನ್ ತೊಂದರೆ ಆಯ್ತು ಅಂತಾನೆ ಸೂರ್ಯ. ಇವರು ಅವ್ರ ಅಂಗಡಿಲಿ ಚೀಟಿ ಕಟ್ಟಿದ್ರು ಅಂತಾಳೆ ಮೀನಾ. ಚೀಟಿ ಕಟ್ಟಕ್ಕೆ ಅದೇನ್ ಚಿನ್ನದ ಅಂಗಡಿನ ಅಂತಾನೆ ಸೂರ್ಯ. ಹಾಗಲ್ಲ ರೀ, ಚೀಟಿ ಕಟ್ಟಿ ಅವ್ರಿಗೆ ಬೇಕಾಗಿರೋ ಐಟಮ್ಸ್ನ ತಗೊಳ್ಳೋದು ಅಂತ ಅನ್ಕೊಂಡಿದ್ರು. ತಿಂಗಳ ತಿಂಗಳ ದುಡ್ಡು ಕಟ್ತಿದ್ರು. ಅಕ್ಕ ಎಷ್ಟು ಕಟ್ಟಿದ್ರಿ ಅಂತ ಮೀನಾ ಕೇಳ್ತಾಳೆ. ನಾನು 18,000 ಕಟ್ಟಿದೆ ಅಂತ ಒಬ್ರು ಹೇಳ್ತಾರೆ, ಇನ್ನೊಬ್ರು ನಾನು 10,000 ಕಟ್ಟಿದೆ ಅಂತಾರೆ. ನೀವ್ಯಾಕೆ ಅವನ ಹತ್ರ ದುಡ್ಡು ಕಟ್ಟಕ್ ಹೋದ್ರಿ ಅಂತ ಸೂರ್ಯ ಕೇಳ್ತಾನೆ. ಚೀಟಿ ಕಟ್ಟಿದ್ರೆ ಐಟಮ್ಸ್ಗಳ ಬೆಲೆ ಕಡಿಮೆ ಆಗುತ್ತೆ ಅಂದ್ರು, ಅದಕ್ಕೆ ಕಟ್ಟಿದ್ವಿ ಅಂತಾರೆ. ಓ, ಈ ತರನು ಬಿಸ್ನೆಸ್ ಮಾಡ್ತಿದಾರಾ, ಇದೆಲ್ಲ ಪಾರ್ಲರ್ ಅಮ್ಮನ ಐಡಿಯಾನೇ ಇರಬೇಕು. ಸರಿ, ದುಡ್ಡು ಕಟ್ಟಿದ್ಮೇಲೆ ಏನಾಯ್ತು ಅಂತಾನೆ ಸೂರ್ಯ. ಏನ್ರಿ, ಈ ಅಕ್ಕನ ಮಗ ಇದ್ದಾನಲ್ಲ, ಅವನು ಬಿದ್ದು ಏಟ್ ಮಾಡ್ಕೊಂಡಿದ್ದಾನೆ. ಅಯ್ಯಯ್ಯೋ ಅಕ್ಕ, ಈಗ ನಿಮ್ಮ ಮಗ ಹೇಗಿದ್ದಾನೆ ಅಂತ ಸೂರ್ಯ ಕೇಳ್ತಾನೆ. ಕಾಲು ನೋವಾಗಿದೆಯಪ್ಪ, ಆದರೆ ಈಗ ಪರವಾಗಿಲ್ಲ, ಡಾಕ್ಟ್ರು ಸ್ಕ್ಯಾನ್ ಮಾಡಬೇಕು ಅಂತ ಹೇಳಿದ್ದಾರೆ ಅಂತಾರೆ. ಇವ್ರಿಗೆ ಹಾಸ್ಪಿಟ್ಲಿಗೆ ಕಟ್ಟೋಕೆ ತುಂಬ ದುಡ್ಡು ಬೇಕು, ಅದಕ್ಕೆ ಅಂತ ನಿಮ್ಮ ಅಣ್ಣನ ಅಂಗಡಿಲಿ ಚೀಟಿ ಕಟ್ಟಿದ್ರಲ್ಲ, ಆ ದುಡ್ಡನ್ನ ಕೇಳಕ್ ಹೋಗಿದ್ದಾರೆ ಅಂತಾಳೆ ಮೀನಾ. ಸರಿ, ಅದರಲ್ಲೇನು ತಪ್ಪು, ತಕ್ಷಣ ದುಡ್ಡು ಕೊಡ್ಬೇಕಲ್ವಾ, ಮೊದಲು ಆ ಹುಡುಗ ಮುಖ್ಯ ಅಂತಾನೆ ಸೂರ್ಯ. ಅಲ್ಲೋಗಿ ದುಡ್ಡು ಕೇಳಿದ್ದಾರೆ ರೀ, ಆದ್ರೂ ಅಂಗಡಿಲಿ ದುಡ್ಡು ಕೊಡಲ್ಲ ಅಂತ ಹೇಳ್ಬಿಟ್ರಂತೆ ಅಂತಾಳೆ ಮೀನಾ. ಏನು ಚೀಟಿ ದುಡ್ಡು ಕೊಡಲ್ಲ ಅಂತ ಹೇಳಿದ್ನ ಹಾಗಂತ ಸೂರ್ಯ ಕೇಳ್ತಿರುವಾಗ ಮೀನಾ, ಹೌದು ರೀ, ಐಟಮ್ಸ್ಗೋಸ್ಕರ ಅಲ್ವಾ ದುಡ್ಡು ಕಟ್ಟಿರೋದು, ಚೀಟಿ ಎಲ್ಲ ಮುಗಿದ್ಮೇಲೆ ಐಟಮ್ಸ್ ತಗೊಂಡೋಗಿ ಅಂತ ಹೇಳ್ಬಿಟ್ರಂತೆ. ನಾವು ಕಟ್ಟೋಕ್ಕಾಗಲ್ಲ, ನಾವು ಕಟ್ಟಿರೋ ದುಡ್ಡನ್ನ ವಾಪಸ್ ಕೊಟ್ಬಿಡಿ, ನಮ್ಗೆ ಯಾವ ಸಾಮಾನು ಬೇಡ ಅಂತ ಹೇಳಿದ್ರೆ ಆಯ್ತಲ್ವಾ, ಅವರು ದುಡ್ಡು ಕೊಡ್ಬೇಕಲ್ವಾ ಅಂತ ಕಾರ್ತಿಕ್ ಹೇಳ್ತಾನೆ. ಹಾಸ್ಪಿಟಲ್ಗೆ ದುಡ್ಡು ಕಟ್ಟಬೇಕು, ಅರ್ಜೆಂಟ್ ಇದೆ ದುಡ್ಡು ಕೊಡಿ ಅಂತ ಎಷ್ಟೊಂದೆಲ್ಲ ಕೇಳ್ಕೊಂಡ್ವಿ, ಆದರೂ ಕೊಡೋಕ್ಕಾಗೋದೇ ಇಲ್ಲ ಅಂತ ಹೇಳ್ಬಿಟ್ರು ಅಂತ ಮೀನಾ ಫ್ರೆಂಡು ಅಳ್ತಾ ಹೇಳ್ತಾರೆ. ಇದೆಲ್ಲ ಅನ್ಯಾಯ ಅಲ್ವೇನ್ರಿ, ಇವ್ರು ಕಟ್ಟಿರೋ ದುಡ್ಡನ್ನ ತಾನೇ ಅವ್ರು ಕೇಳಿದ್ದು, ಅವರು ಕೊಡಲ್ಲ ಅಂದ್ರೆ ಏನರ್ಥ, ಇವರು ಹಾಸ್ಪಿಟಲ್ಗೆ ತಾನೇ ಕೇಳ್ತಿರೋದು ಅಂತಾಳೆ ಮೀನಾ. ಆಗ ಸೂರ್ಯ, ಅವನು ದುಡ್ಡು ಅಂದ್ರೆ ಮೊದಲೇ ಬಾಯ್ ಬಿಡ್ತಿರ್ತಾನೆ, ಅವನಿಗೆ ದುಡ್ಡನ್ನ ಮತ್ತೆ ವಾಪಸ್ ಕೊಡು ಅಂದ್ರೆ ಕೊಟ್ಬಿಡ್ತಾನ, ಅವನ ಅಂಗಡಿಲಿ ನೀವ್ಯಾಕೆ ದುಡ್ಡು ಕಟ್ಟಕ್ ಹೋದ್ರಿ ಅಂತ ಕೇಳ್ತಾನೆ ಸೂರ್ಯ. ನಾನು ಕೂಡ ರೋಹಿಣಿ ಜೊತೆ ಮಾತಾಡಬೇಕು ಅಂತ ಅನ್ಕೊಂಡೆ, ರೋಹಿಣಿಗೆ ಮೊದಲೇ ನಮ್ಮ ಮೇಲೆ ಕೋಪ ಇದೆ, ನಾನು ಮಾತಾಡಿದ್ರೆ ಖಂಡಿತ ಅವಳು ಒಪ್ಕೊಳ್ಳಲ್ಲ, ನೀವೇ ನಿಮ್ಮ ಅಣ್ಣನ ಜೊತೆ ಮಾತಾಡ್ ಬನ್ನಿ, ಬನ್ನಿ ನಮ್ಮ ಜೊತೆನೆ ಅಂತ ಮೀನಾ ಹೇಳ್ತಾಳೆ. ಕಷ್ಟಪಟ್ಟು ದುಡಿಯೋರ್ ಕಷ್ಟ ಏನು ಅಂತ ಅವನಿಗೇನು ಗೊತ್ತು, ಏನಕ್ಕ ಅವನೇ ನಿಮಗೆ ದುಡ್ಡು ಕೊಡಲ್ಲ ಅಂತ ಹೇಳಿದ್ನ ಅಂತಾನೆ ಸೂರ್ಯ. ಇಲ್ಲಪ್ಪ, ಅವ್ರ ಅಂಗಡಿಲಿ ಒಬ್ಬ ರಾಜ ಅಂತ ಇದ್ದಾನೆ, ಅವನೇನೇ ಆ ರೀತಿ ಹೇಳಿದ್ದು, ತುಂಬ ಮರ್ಯಾದೆ ಇಲ್ಲದೆ ಮಾತಾಡಿದ್ನಪ್ಪ ಅಂತ ಹೂವಿನಕ್ಕ ಹೇಳ್ತಾರೆ. ದುಡ್ಡು ಕಟ್ಟೋಕ್ಕಾಗಲ್ಲ ಅಂತ ಹೇಳಿದ್ಮೇಲೆ ಏನಕ್ಕೆ ಚೀಟಿ ಕಟ್ಟಿದ್ರಿ ಅಂತ ಬಾಯಿಗೆ ಬಂದಂಗೆಲ್ಲ ಬೈದ್ನಪ್ಪ ಅಂತಾರೆ. ಯಾರ್ಯಾರಿಗೂ ಅಷ್ಟೊಂದು ಕೊಬ್ಬು ಬಂದ್ಬಿಟ್ಟಿದ್ಯಾ, ನಮ್ಮ ಅಪ್ಪನ ದುಡ್ಡಲ್ಲಿ ಆ ಶೋರೂಮ್ನ ಸ್ಟಾರ್ಟ್ ಮಾಡಿದ್ದು, ಅದೇಗೆ ದುಡ್ಡು ಕೊಡಲ್ಲ ನಾನು ನೋಡ್ತೀನಿ ಬಾರಕ್ಕ ಅಂತ ಸೂರ್ಯ ಕೋಪ ಮಾಡ್ಕೊಂಡು ಅವರನ್ನೆಲ್ಲ ಕರ್ಕೊಂಡು ಶೋರೂಮ್ಗೆ ಹೋಗ್ತಾನೆ. ಮನೋಜ್ ಕತೆ ನಾಳೆ ಏನಾಗುತ್ತೆ ಅಂತ ನೋಡೋಣ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.